ಎಷ್ಟು ಪ್ರಾಬ್ಲಮ್ ಇದೆ ಸರ್, ಏನು ಅವಶ್ಯಕತೆ ಇಲ್ಲ ಸರ್. ಚೆನ್ನಾಗಿದೆ, ಯಾಕೆ ಮಾಡಿದ್ರೆ ಗೊತ್ತಿಲ್ಲ ಸರ್. ಯಾರು ಬಂದು ಕೇಳಿಲ್ಲ, ಸಡನ್ಲಿ ಮಾಡಿದ್ರೆ ಹೆಂಗೆ ಸರ್ ಜೀವನ ಮಾಡೋದು?
ಇದೆಲ್ಲ ಆಗದೆ ಈಗ ಒಂದು 20 ದಿವಸ ಆಗಿರಬೇಕು. ಇಲ್ಲ, ಹೋಯ್ತು, ಆವಾಗಲೇ ಹೋಯ್ತು. ಯಾವಾಗ ಆಗಿದ್ರು ಆವಾಗಲೇ ವ್ಯಾಪಾರ ಹೋಯ್ತು.
ನಮಸ್ಕಾರ ವೀಕ್ಷಕರೇ, ಬಸವನಗುಡಿಯ ನೆಟ್ಕಲಪ್ಪ ಸರ್ಕಲ್ ಇಂದ ಎನ್ ಆರ್ ಕಾಲೋನಿ ಬಸ್ ಸ್ಟಾಪ್ ವರೆಗೂ ರಸ್ತೆಯನ್ನ ಕಾಂಕ್ರೀಟ್ ರಸ್ತೆಯಾಗಿ ಮಾಡ್ಲಿಕ್ಕೋಸ್ಕರ ವೈಟ್ ಟ್ಯಾಪಿಂಗ್ ಅನ್ನ ಮಾಡಲಾಗ್ತಿದೆ. ಇಲ್ಲಿ ಒಳಚರಂಡಿಯ ವ್ಯವಸ್ಥೆಯನ್ನ ಮಾಡೋದಕ್ಕೋಸ್ಕರ ರಸ್ತೆಯ ಎರಡೂ ಬದಿಗಳನ್ನ ಅಗೆಯಲಾಗಿದೆ. ಇಲ್ಲಿ ಸಾರ್ವಜನಿಕರಿಗಾಗ್ಲಿ, ಬೀದಿ ಬದಿ ವ್ಯಾಪಾರಿಗಳಿಗಾಗ್ಲಿ, ಅಥವಾ ಹೋಟೆಲ್ಗಳಿಗಾಗ್ಲಿ, ಅಥವಾ ರಸ್ತೆ ಮಧ್ಯೆ ಓಡಾಡೋರಿಗೆ ಆಗ್ಲಿ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಿದೆ ಅಂತ ಇಲ್ಲಿ ಜನರ ಹತ್ರನೇ ಕೇಳೋಣ ಬನ್ನಿ. ಎಷ್ಟು ದಿನದಿಂದ ಆಯ್ತು ಸ್ಟಾರ್ಟ್ ಆಗಿ ಇದು?
ಸರ್, ಹಾಗೆ ಒಂದು 20 ದಿವಸ ಮೇಲೆ ಆಯ್ತು. ಒಂದು 20-25 ದಿವಸ ಆಗಿದೆ. ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ ಸ್ವಲ್ಪ. ಜನ ಪಬ್ಲಿಕ್ ಬರೋದು ಕಮ್ಮಿ, ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಇಲ್ಲೋದು ಅಲ್ಲಿ ಇಲ್ಲಿ ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟು ಯಾರಿಗೂ ಎಲ್ಲರಿಗೂ ತೊಂದರೆ ಇದೆ. ಈ ಕಡೆ ಟ್ರಾಫಿಕ್ ಐತೆ, ನಮ್ಗೆ ಗಿರಾಕಿ ಗಾಡಿ ನಿಲ್ಸೋಕೆ ಜಾಗ ಸಿಗುತ್ತಿಲ್ಲ. ಪಬ್ಲಿಕ್ ಬರೋದು ಕಮ್ಮಿ ಆಗಿದೆ, ಕಮ್ಮಿ ಇದೆ.
ಇಲ್ಲಿಂದ ಅಲ್ಲಿವರೆಗೂ ಗಾಡಿಗಳು, ಆಂಬುಲೆನ್ಸ್ ಯಾವುದು ಹೋಗಕ್ ಆಯ್ತಾ ಇಲ್ಲ. ಈ ಕಡೆ ಹೋದ್ರೆ ಗಾಡಿಗಳು ಎಲ್ಲ ಫುಲ್ ಬೀಳ್ತಾರೆ. ಎರಡು ಜನ ಮೂರು ಜನ ಬಿದ್ದಿದ್ದಾರೆ. ಇಲ್ಲೂ ಫುಲ್ ಆಗ್ಬಿಟ್ಟಿದ್ದಾರೆ. ಹೇಳ್ತಾ ಇದ್ದಾರೆ ಅವರು, ನಾಳೆ ಮುತ್ತೀನಿ, ನಾಳಿದ್ದು ಮುತ್ತೀನಿ, ಇದೇ ಹೇಳ್ತಾ ಇರ್ತಾರೆ. ಸುಮಾರು ದಿನ ಹೇಳಿದ್ದಾರೆ. ಅವ್ರ ಕಾರ್ಪೊರೇಷನ್ ಅವ್ರು ಕೇಳಿದ್ರೆ ಆಗಲ್ಲ, ಅವ್ರು ಮಾಡ್ಕೋಲಿ ಅವ್ರ ಪಾಡ್ಗೆ ಅವರು, ನಿಮ್ಮ ಪಾಡ್ ನಿಮಗೆ ಜಾಗ ಐತಲ್ಲ, ಮಾಡಿ ಮಾಡಿ ಅಂತ. ತುಂಬ ತೊಂದರೆ ಆಯ್ತೈತೆ ನಮಗೆ. ವ್ಯಾಪಾರ ಫುಲ್ ಡೌನ್. ಇಲ್ಲಿ ನೋಡಿ ಹೆಂಗ್ ಬರ್ತಾರೆ, ಇಲ್ಲೆಲ್ಲ ಇದು ಮಾಡ್ತಾರೆ ಎಲ್ಲ ಕಡೆನೂ ನೋಡಿ. ಆ ಕಡೆ ಹೋದ್ರೆ ಆ ಕಡೆ ಬರ್ತಾರೆ, ಈ ಕಡೆ ಹೋದ್ರೆ ಯಾರೋ ವಯಸ್ಸಾಗಿರೋರು ಎಳ್ನೀರು ಕುಡಿಯೋಕೆ ಬರೋದೇ ಹಾಸ್ಪಿಟ್ಲ್ ಅವರು ಫುಲ್ಲಾಗಿ ಎಲ್ಲ ಅವರೇ ಬರಲ್ಲ, ಎಲ್ಲ ಗಲೀಜಾಯ್ತು ಒಳಗಡೆ ಹೋದ್ರೆ ಅಂತ ಯಾರು ಬರ್ತಾ ಇಲ್ಲ.
ರೋಡ್ ಚೆನ್ನಾಗಿತ್ತು ಅಲ್ಲ ಅಂಕಲ್?
ಸೂಪರ್ ಆಗಿತ್ತು ರೋಡ್, ಚೆನ್ನಾಗೇ ಇತ್ತು.
15 ದಿವಸದಿಂದ ನಮಗೆ ಒಂದು 30-40% ಬಿಸ್ನೆಸ್ ಏಟ್ ಬಿದ್ದಿದೆ.
ಮತ್ತೆ ಧೂಳು ಬೇರೆ ಹೆವಿ
ಸಿಕ್ಕಾಪಟ್ಟೆ. ಸ್ಟಾರ್ಟಿಂಗ್ ಅವ್ರು ಅಗ್ದು ವಸ್ತ್ರಗಳಿಗೆ ಒಂದು 4-5 ಡೇಸು ಫುಲ್ಲು ಧೂಳು. ನಮಗೆ ದಿವಸ ಹಾಫ್ ಅನ್ ಅವರ್ಗೆ ಒಂದ್ಸಲ ಕ್ಲೀನ್ ಮಾಡೋ ಕೆಲಸನೇ ಆಗೋಗ್ಬಿಟ್ಟಿತ್ತು. ಇವಾಗ ಒಂದೆರಡು ಮಳೆ ಮೂರು ಮಳೆ ಬಿದ್ದ ಮೇಲೆ ಸ್ವಲ್ಪ ಎಲ್ಲ ಮೆತ್ತಗಾಗಿ ಈಗ ವೆಹಿಕಲ್ಸ್ ಓಡಾಡಿ ಗಾಳಿಗೆಲ್ಲ ಹೋಗ್ಬಿಟ್ಟು ಮಳೆ ಬಿದ್ದ ಮೇಲೆ ಸ್ವಲ್ಪ ಕಚ್ಕೊಂಡ್ಬಿಟ್ಟಿದೆ. ಈಗ ಧೂಳು ಬರ್ತಾ ಇಲ್ಲ. ಪಾರ್ಕಿಂಗ್ ಎಲ್ಲ ಎಫೆಕ್ಟ್ ಆಗ್ಬಿಟ್ಟಿದೆ.
ನಿಮ್ಗೂ ಗಾಡಿಗಳೆಲ್ಲ ನಿಲ್ಸಿ ಕಷ್ಟ
ಗಾಡಿಗಳು ನಿಲ್ಸಿ ಕಷ್ಟ. ಅಲ್ಲಿ ಬಂದು ಕರೆಕ್ಟ್ ಒಳ್ಳೆ ಜಂಕ್ಷನ್ ಅಲ್ಲೇ ಅಗೆದು ಬಿಟ್ಬಿಟ್ಟಿದ್ದಾರೆ ಆ ಕಡೆ ಈ ಕಡೆ. ಇಲ್ಲಿ ಟರ್ನಿಂಗ್ ಕಷ್ಟ, ಅಲ್ಲಿ
ಕಸ್ಟಮರ್ಸ್ ಗಾಡಿಗಳಲ್ಲಿ ಬಂದ್ರೆ ನಿಲ್ಸಿ ಅವ್ರಿಗೆ ಬರೋದಕ್ಕೂ ಕಷ್ಟ.
ತುಂಬಾ ಕಷ್ಟ ಆಗಿದೆ. ಅವ್ರು ಎಲ್ಲೋ ನಿಲ್ಸಿ ಎಲ್ಲೋ ಬರಬೇಕು. ಕೆಲವು ಕಸ್ಟಮರ್ ಅಲ್ಲೆಲ್ಲ ನಿಲ್ಸಿ ಬರೋಣ ಅಂತ ಹೋಗ್ತಾರೆ, ಅಲ್ಲಿ ಹೋದ್ಮೇಲೆ ಹಾಗೆ ಮುಂದಕ್ಕೆ ಪಾಸ್ ಆಗ್ಬಿಡ್ತಾರೆ. ಆ ಥರ ಆಗಿ ವ್ಯಾಪಾರಕ್ಕೆ ತೊಂದರೆ ಆಗಿದೆ.
ಎಲ್ಲ ಫುಲ್ಲು ಅಗ್ದಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಅದರಿಂದ ತುಂಬ ತೊಂದರೆ ಆಗ್ತಿದೆ. ಇಲ್ಲಿಗಿಂತ ಇನ್ನು ಮುಂದೆನೂ ತೊಂದರೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು ಅಷ್ಟೇ.
ಕಂಟಿನ್ಯೂಸ್ ಆಗಿ ಬರೀ ಮಾಡ್ತೀವಿ ಮಾಡ್ತೀವಿ ಅನ್ನೋದು ಅಲ್ಲಿಂದ ಇಲ್ಲಿ ತನಕ. ಮೊದಲೇ ಚಿಕ್ಕದು ರೋಡು, ಒಂದೇ ಒಂದು ಗಾಡಿ ನಿಲ್ಲಿಸ್ಬಿಟ್ರೆ ಆಗೋಯ್ತು, ಫುಲ್ ರೋಡು ಟ್ರಾಫಿಕ್ ಜಾಮು. ಆಮೇಲೆ ಮಳೆ ಬಂತು ಅಂದರೆ ನೀರೆಲ್ಲ ಹರಿಯುತ್ತೆ, ಫುಲ್ ಪಿತ ಪಿತ ಅನ್ನತ್ತೆ. ಪಾರ್ಕಿಂಗ್ ಬಿಟ್ಬಿಡಿ, ನೀವು ಓಡಾಡೋದಕ್ಕೆ ಜನಕ್ಕೆ ಜಾಗ ಇಲ್ಲ ಇಲ್ಲಿ. ತುಂಬ ಇದು ಬಿಲ್ಡಿಂಗ್ ಎಲ್ಲ ಕಟ್ಸ್ಬಿಟ್ಟು ಏನೂ ಜಾಗನೇ ಇಲ್ಲ ಇವಾಗ.
ವ್ಯಾಪಾರ ತುಂಬ ಕಷ್ಟ ಆಗಿದೆ. ಪಾರ್ಕಿಂಗ್ ಇಲ್ಲ, ಮೇಯ್ನಾಗಿ ಟೂ ವೀಲರ್ ಪಾರ್ಕಿಂಗ್ ಇಲ್ಲ. ಈ ಕಡೆ ಬರುವವರೆಗೆ ಪಾರ್ಕಿಂಗೇ ಇಲ್ಲ, ನಿಲ್ಸೋಕೆ ಜಾಗ ಇಲ್ಲ, ಅದಕ್ಕೆ ಹಂಗೆ ಹೋಗ್ತಾರೆ. ಇಲ್ಲ ಮಳೆ ಬಂದಿದ್ದೆ ನೋಡಿ, ಈ ಥರ ಗಲೀಜಾಗ್ಬಿಡುತ್ತೆ ಫುಲ್ಲು ಮಣ್ಣಿಗೆ. ಅದಕ್ಕೋಸ್ಕರಾಗಿ ತುಂಬಾ 15ರಿಂದ ಅರ್ಧ ವ್ಯಾಪಾರ ಇದೆ, 50% ಕಡಿಮೆ ಆಗಿದೆ.
ತೊಂದರೆನೇ, ವ್ಯಾಪಾರಸ್ಥರಿಗೆಲ್ಲ ಕಷ್ಟನೇ, ನಮಗೂ ಕಷ್ಟನೇ. ಎಲ್ಲ ಆಗದೆ ಹಾಕ್ಬಿಟ್ಟು ಈ ಕಡೆ ಆಗ್ತಾರೆ, ಆ ಕಡೆ ಆಗ್ತಾರೆ, ವ್ಯಾಪಾರ ಬರಲ್ಲ, ಗಿರಾಕಿ ಬರೋಲ್ಲ, ಅವೆಲ್ಲ ಜಾಸ್ತಿ ಗಿರಾಕಿಗಳು ನಿಲ್ಸಲ್ಲ, ಹೊರ್ಟೋಗ್ತಾರೆ. ಹಂಗಾಗಿ ವ್ಯಾಪಾರ ತೊಂದರೆ.
ಗಾಡಿಲಿ ಬರ್ತಾರೆ ಎಷ್ಟೋ ಜನ ಕಸ್ಟಮರ್, ನಿಲ್ಸಕ್ ಆಗಲ್ಲ.
ಆಗೋದೇ ಇಲ್ಲ ಸರ್, ಜಾಗನೇ ಇಲ್ಲ ಅಲ್ಲ ಸರ್, ಜಾಗ ಎಲ್ಲ ಹಂಗೆ ಹೊರ್ಟೋಗ್ಬಿಡ್ತಾರೆ. ಹಂಗಾಗಿ ನಮ್ಮ ವ್ಯಾಪಾರಕ್ಕೆಲ್ಲ ಫುಲ್ ಲೇಟು, ತುಂಬ ಕಷ್ಟ. ಇದೆಲ್ಲ ಆಗದೆ ಈಗ ಒಂದು 20 ದಿವಸ ಆಗಿರಬೇಕು. ಇಲ್ಲ ಹೋಯ್ತು, ಆವಾಗಲೇ ಹೋಯ್ತು. ಯಾವಾಗ ಆಗಿದ್ರು ಆವಾಗಲೇ ವ್ಯಾಪಾರ ಹೋಯ್ತು. ವ್ಯಾಪಾರ ಮೊದಲೆಲ್ಲ ತುಂಬ ಚೆನ್ನಾಗಿತ್ತು ರೋಡು, ಬೇಕಾಗಿರಲಿಲ್ಲ, ಏನಮ್ಮ ಬೇಕಂತ ಮಾಡ್ಕೊಂಡಿದ್ದಾರೆ ಅವರು. ಈಗ ಅದನ್ನು ನಾವು ತಡೆಯೋಕ್ಕಾಯ್ತದ? ಏನಿಲ್ಲ. ಈ ನಮ್ಮಂತರ ಹೊಟ್ಟೆ ಬಾಯಿಗೆ ಹೆಂಗೆ ಕಟ್ಟೋದು, ಹೆಂಗೆ ಜೀವನ ಮಾಡೋದು ಹೆಂಗೆ ಹೇಳಿ? ಅವ್ರೇನೋ ಮಾಡ್ಕೋತಾರೆ, ನಮ್ಮ ಜೀವನ ಹೆಂಗೆ ಅಲ್ವಾ? ನಾವಂತ ಬಾಡಿಗೆ ಬಂಕ ಕಟ್ಟಲ್ಲ, ಬಾಡಿಗೆ ಬಂಕ ಕಟ್ಟೋದು ಕತೆ ದೊಡ್ಡ ಕತೆ ಆಗ್ಬಿಡ್ತದೆ. ಹಂಗೆ ಯಾರು ಕೇಳೋದಿಲ್ಲ, ಅವ್ರಿಗೆ ಇಷ್ಟ ಹೆಂಗೆ ಬರುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತಾರೆ. ನಾವು ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರೋದಷ್ಟೇ.
ಎಷ್ಟು ಪ್ರಾಬ್ಲಮ್ ನೋಡಿ ಸರ್, ಏನು ಅವಶ್ಯಕತೆ ಇಲ್ಲ ಸರ್. ಚೆನ್ನಾಗಿದೆ, ಯಾಕೆ ಮಾಡಿದ್ರೆ ಗೊತ್ತಿಲ್ಲ ಸರ್. ಯಾರು ಬಂದು ಕೇಳಿಲ್ಲ, ಸಡನ್ಲಿ ಮಾಡಿದ್ರೆ ಹೆಂಗೆ ಸರ್ ಜೀವನ ಮಾಡೋದು? ಇವಾಗ ನೋಡಿ ವ್ಯಾಪಾರ ಇಲ್ಲ, ಬೆಳಗಿನ ಏನು ವ್ಯಾಪಾರ ಹೆಂಗೆ ಸರ್? ಯಾವ ಕಲ್ತು ಆವಾಗಿನಿಂದ ವ್ಯಾಪಾರ ಇಲ್ಲ ಸರ್. ಬೆಳಗ್ಗೆ ಹೋಗೋದು ಸಾಯಂಕಾಲ ಏನು ಇನ್ನು ಮುಂದೆ ಏನಾಗ್ತದೆ ಜೀವನದ ಅವಶ್ಯಕತೆ ಇಲ್ಲ. ಫಸ್ಟ್ ಕ್ಲಾಸ್ ನೋಡಿದ್ರೆ ಯಾಕೆ ಮಾಡಿದ್ರೆ ಗೊತ್ತಿಲ್ಲ ಸರ್.
ಕಾಂಕ್ರೀಟ್ ರೋಡ್ ಮಾಡಬೇಕು.
ಹೌದಾ? ಅದೇ ಅದೇ ಬೇರೆ ಯಾವ ದಾರಿ ಇಲ್ಲ, ಅದೇ ಬೇರೆ ದುಡ್ಡು ಮಾಡಬೇಕು, ತಿಂದು ನಮ್ಮದಕ್ಕೆ ಫುಟ್ ಆಗ್ತಾನೆ ನೋಡಿ ಎಷ್ಟು ತೊಂದರೆ ನೋಡಿ ಇವಾಗ. ಇವಾಗ ಯಾವ ರೆಡಿ ಮಾಡಿದ್ರೆ ಗೊತ್ತಿಲ್ಲ, ಇವಾಗ ಎಲ್ಲ ಇಷ್ಟಾಗಿ ಮಾಡೋದು, ಯಾವ ಇಷ್ಟಾಗಿ ಮಾಡೋದು ಗೊತ್ತಿಲ್ಲ. ಈಗ ಈ ಥರದ ಪ್ರಾಬ್ಲಮ್ ಸರ್. ನಮ್ಮದ್ರ ನಿಮ್ಮದು ಫುಟ್ಬಾಲ್ ಜೀವನ ಮಾಡೋದು ಭಾಳ ಕಷ್ಟ ಸರ್ ಇದು.
ನಿಜವಾಗ್ಲೂ ತೊಂದರೆ ಆಗ್ತಾ ಇದೆ. ಏನು ಮಾಡೋದು? It's A big project, ಸುಲಭವಾಗಿ ಆಗೋ ಕೆಲಸ ಅಲ್ಲ. ಆದರೂ ಪಬ್ಲಿಕ್ ಮಾತ್ರ ಭಾಳ ತೊಂದರೆ ಆಗ್ತಾ ಇದೆ ಇದರಿಂದ. ಇದನ್ನು ಆದಷ್ಟು ಬೇಗ ಸರ್ಕಾರದ ಮುಗಿಸ್ಬಿಟ್ಟು ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ತೊಂದರೆ ಆಗ್ತದೆ, ಸಣ್ಣ ರೋಡ್ 10 ಅಡಿ ಕೂಡ ಅಲ್ಲಿ ರಸ್ತೆ ಇಲ್ಲ.
ಆದಷ್ಟು ಬೇಗ ಇದನ್ನು ಸರ್ಕಾರದ ಮುಗಿಸ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ ಅವ್ರನ್ನ. ನೋಡಿ, ಅರ್ಧ ಗಂಟೆಯಿಂದ ಬಸ್ ನಿಂತ್ಕೊಂಡಿದ್ದೀನಿ, ಬಸ್ಸೇ ಬರ್ತಾ ಇಲ್ಲ. ಏನು ಕಾರಣ ಅಂತ ಗೊತ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ರಸ್ತೆಯ ಎರಡೂ ಬದಿಗಳಲ್ಲಿ ಅಗ್ದಿರೋ ಕಾರಣಕ್ಕೆ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ವ್ಯಾಪಾರಸ್ಥರಿಂದ ಹಿಡಿದು ಬೀದಿ ಬದಿ ವ್ಯಾಪಾರಿಗಳಿಂದ ಹಿಡಿದು ಎಲ್ಲರಿಗೂ ತುಂಬಾ ತೊಂದರೆ ಆಗ್ತಿದೆ. ಇದರಲ್ಲೂ ಪಾರ್ಕಿಂಗಿಗಾಗ್ಲಿ ಅಥವಾ ಇಲ್ಲಿ ಸಾರ್ವಜನಿಕರು ಓಡಾಡೋದಕ್ಕಾಗ್ಲಿ ತುಂಬಾ ತೊಂದರೆಯನ್ನ ಅನುಭವಿಸ್ತಿದ್ದಾರೆ. ಜನರ ಹಿತಾಸಕ್ತಿ ಬಗ್ಗೆ ಕೂಡ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಒಂದೇ ಸರಿ ಹೀಗೆ ಎರಡು ಬದಿಗಳಲ್ಲಿ ಹೀಗೆ ತೋಡಿದ್ರೆ ಸಾರ್ವಜನಿಕರಿಗೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಸರ್ಕಾರ ಮನಗಾಣಬೇಕಿದೆ. ಈ ವರ್ಕನ್ನ ಬೇಗ ಮುಗಿಸುವಂತ ಕ್ರಮವನ್ನ ಸರ್ಕಾರ ತಗೊಳ್ಬೇಕಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ಜನಶಕ್ತಿ ಮೀಡಿಯಾವನ್ನ ನೋಡ್ತಾ ಇರಿ.